ಕಡದನಹಳ್ಳಿ ಶಾಲಾ ಆವರಣದ ನೀರಿನ ತೊಟ್ಟಿಯಲ್ಲಿ ಬಾಲಕನ ದುರಂತ ಸಾವು. ಮಾಲೂರು ತಾಲೂಕಿನ ಲಕ್ಕೂರು ಹೋಬಳಿಯ ಕಡದನಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ನಡೆದ ದುರ್ಘಟನೆ. ರಮ್ಯಾ ಅವರ ಒಬ್ಬನೇ ಮಗನಾದ ಸುರೇಂದ್ರ ಎಂಬ ಮೂರನೇ ತರಗತಿಯ ವಿದ್ಯಾರ್ಥಿ ಗ್ರಾಮದ ಶಾಲೆಯ ಆವರಣದಲ್ಲಿ ಇರುವ ನೀರಿನ ತೊಟ್ಟಿಯಲ್ಲಿ ಬಿದ್ದು ಸಾವನ್ನಪ್ಪಿದ್ದಾನೆ. ಶಿಕ್ಷಕರ ಹಾಗೂ ಸಿಬ್ಬಂದಿಗಳ ನಿರ್ಲಕ್ಷ್ಯದಿಂದ ಈ ಘಟನೆ ಸಂಭವಿಸಿದೆ ಎಂದು ಪೋಷಕರು ಆರೋಪಿಸಿದ್ದಾರೆ. ಘಟನೆಯ ವಿಷಯ ತಿಳಿದ ತಕ್ಷಣ ತಹಶೀಲ್ದಾರ್, ತಾಲೂಕಾ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಕಾರ್ಯನಿರ್ವಹಣಾಧಿಕಾರಿಗಳು ಹಾಗೂ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಬಾಲಕನ ಶವವನ್ನು ಮರಣೋತ್ತರ ಪರೀಕ್ಷೆಗೆ ಮಾಲೂರು ಸರ್ಕಾರಿ ಆಸ್ಪತ್ರೆಗೆ ಕಳುಹಿಸಲಾಯಿತು. ಮೃತ ಬಾಲಕನ ತಾಯಿ ಗೀತಾ ದುಃಖದಲ್ಲಿ ಪೋಷಕರ ಗೋಳು ಮುಗಿಲು ಮುಟ್ಟಿದ್ದು, ಮೃತ ಬಾಲಕ ಸುರೇಂದ್ರರ ಸಾವಿಗೆ ಶಾಲೆಯ ಶಿಕ್ಷಕ ಸುರೇಂದ್ರ ಬಾಬು ಹಾಗೂ ಸಿಬ್ಬಂದಿಗಳ ನಿರ್ಲಕ್ಷ್ಯವೇ ಕಾರಣ. ಅವರ ಮೇಲೆ ಕಾನೂನು ಕ್ರಮ ಜರುಗಿಸಿ ನನ್ನ ಮಗನ ಸಾವಿಗೆ ನ್ಯಾಯ ಕೊಡಬೇಕೆಂದು ಮನವಿ ಮಾಡಿದರು. ತಾಲೂಕು ಶಾಸಕರಾದ ಕೆವೈ ನಂಜೇಗೌಡರು ಹಾಗೂ ಅಧಿಕಾರಿಗಳಿಗೆ ನ್ಯಾಯ ದೊರಕಿಸಿಕೊಡಲು ಮನವಿ ಮಾಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ತಹಶೀಲ್ದಾರ್ ರೂಪಾ, ಶಿಕ್ಷಣಾಧಿಕಾರಿ ಎಂಬಿ ಕೃಷ್ಣಪ್ಪ, ಆರಕ್ಷಕ ನಿರೀಕ್ಷಕ ರಾಮಪ್ಪ ಗುಟ್ಟೆ, ಆಸ್ಪತ್ರೆ ಸಿಬ್ಬಂದಿಗಳು ಹಾಗೂ ನೂರಾರು ಜನ ಸಾರ್ವಜನಿಕರು ಉಪಸ್ಥಿತರಿದ್ದರು. Mtvnewskannada ವರದಿಗಾರರು ಯಶೋಧಾ ಟಿ.
ದೊಡ್ಡದ ಚಿಕ್ಕದ?
ಹೆಣ್ಮಗು ಚಿಕ್ಕ ಸರ್, ಗಂಡ್ಮಗು ದೊಡ್ಡ ಸರ್.
ಅದೇ ಓದ್ತಾ ಇದೆ ಹೆಣ್ಮಗು?
ಸರ್.
ಹೆಣ್ಮಗು ಏನು ಓದ್ತಾ ಇದೆ?
ದೊಡ್ಡಬಳ್ಳಾಪುರದಲ್ಲಿ ಹಾಸ್ಟೆಲ್ಗೆ ಹಾಕಿದ್ದೀವಿ ಸರ್. ಅದು ಕೂಲಿ ಮಾತ್ರ ಉಂಟು ಸರ್. ನಾವು ಅವ್ರನ್ನ ನಂಬ್ಕೊಂಡಿದ್ರೆ ಇವತ್ತು ಹಿಂಗೆ ಸರ್ ನಮ್ಗೆ.
ತುಂಬ ಬಡವರು, ಹ್ಮ್ ತುಂಬ ಬಡವರು. ಬಡವರೇನಪ್ಪ ಗೌರ್ಮೆಂಟ್ ಸ್ಕೂಲ್ಗೆ ಹೋಗೋದು? ಶ್ರೀಮಂತರ ಮಕ್ಕಳು ಶ್ರೀಮಂತರ ಮಕ್ಕಳು ಗೌರ್ಮೆಂಟ್ ಸ್ಕೂಲ್ಗೆ ಹೋಗ್ತಾರ? ನಾವು ಗೌರ್ಮೆಂಟ್ ಸ್ಕೂಲಲ್ಲಿ ಸರಿಯಾಗಿ ನೋಡ್ಕೊಡ್ರಿ ಅಂತೇಳಿ ಹೇಳೋದು ನಾನು ಪ್ರತಿಯೊಂದು ಮೀಟಿಂಗಲ್ಲಿ ಇದನ್ನೇ ಹೇಳೋದು. ಹಾಂ, ಜವಾಬ್ದಾರಿ ಬೇಕಲ್ಲ ಅಲ್ಲಿ ಕೆಲಸ ಮಾಡೋರಿಗೆ, ಆ ಇಲಾಖೆ ಸಂಬಂಧಪಟ್ಟವರಿಗೆ. ಬರೋದು ನಾಲ್ಕು ಐದು ಜನ ಮಕ್ಕಳು ಸರ್ಕಾರಿ ಸ್ಕೂಲ್ಗೆ. ಆ ನಾಲ್ಕೈದು ಮಕ್ಕಳು ನೋಡ್ಕೊಳ್ಳೋಕ್ಕೂ ನಮ್ಗೆ ಹಣೆ ಬರಿಲ್ಲ ಸರ್ಕಾರಿ ಶಾಲೆಗಳಲ್ಲಿ. ಆ ಬಡವ್ರು ನೋವು ತಿನ್ಬೇಕು. ಅವಳು ಎಷ್ಟು ಬಾದ್ ಬಿದ್ದು ಪಾಪ ಆ ಮಕ್ಕಳು ಸಾಕ್ತಾಳೆ, ತಂದೆ ಸರಿಯಾಗಿ ನೋಡಲ್ಲಂತೆ. ಹಾ,
ತಂದೆ ಇಲ್ಲ ಸರ್, ನಾನೇ ಕೂಲಿ ಮಾಡಿ ಸಾಕಿ ಅವ್ರನ್ನ ಕತ್ಲಾಗ ಹಾಕಿ ಕೂಲಿ ಮಾಡೋ ಎತ್ಕೊಂಡು ಹೋಗಿದ್ರು
ಇಲ್ಲ, ಕರೆಕ್ಟ್ ಅಲ್ಲಪ್ಪ. ಇಲಾಖೆಯವರು ತುಂಬಾ ಜವಾಬ್ದಾರಿಗಳಿರ್ಬೇಕು ಎಲ್ಲಾನು. ಆಯ್ತು, ಬೆದರ್ ಬಿಡ್ಬೇಡ, ಆಗೋದು ಆಗ್ಬಿಟ್ಟದೆ. ನಾವು ಏನು ಮಾತಾಡಿದ್ರು ಕೂಡ ಮಗು ಬರಲ್ಲ ವಾಪಸ್. ಏನೇನು ಮಾಡ್ಬೋದು
ನಮ್ಮ ಮಗು ಸರ್, ನಮ್ಮ ಮಗು ನಮಗೆ ಬೇಕು ಸರ್. ನಾನು ಅಷ್ಟೇ ಕೇಳ್ಕೊಳ ಸರ್ ನಿಮ್ಮ ಹತ್ರ.
ದೇವರೇ, ಏನೇನು ಮಾಡ್ಬೋದು ನಾವು? ಹಾ, ಹಾಂ, ಅದೇನೇನು ಮಾಡಬೇಕು ಅದು ಇರಲಿ, ಅದೇನೇನು ಮಾಡೋದಿದೆ.
ಸರ್, ಆಮೇಲೆ ಆ ಸ್ಕೂಲ್ ಊರ್ ಮುಂದ್ಗಡೆ ಇತ್ತಲ್ಲ ಸರ್, ಸ್ಕೂಲು ಊರ್ ಹಿಂದ್ಗಡೆ ಯಾಕೆ ಸರ್ ಶಿಫ್ಟ್ ಮಾಡಿರೋದು? ಊರ್ ಮುಂದ್ಗಡೆ ಇದೆಯಲ್ಲ ಸರ್ ಸ್ಕೂಲು? ಹಾ ಹಾ
ನಾನು ಬಂದು ಎರಡು ತಿಂಗಳಾಯ್ತು. ನಾನು ಆಕ್ಚುಲಿ ಹಳೆ ಸ್ಕೂಲ್ ಅಂತಲೇ ನೆನೆಸ್ಕೊಂಡು ಅಲ್ಲಿಗೆ ಹೋದೆ ಸರ್. ಊರ ಮಧ್ಯೆ ಊರು ಕೆಳಗಡೆ.
ಸರ್, ಊರ್ ಮುಂದ್ಗಡೆ ಸ್ಕೂಲ್ ಇದೆ.
ಹಾಂ,
ಈ ಆ ಊರ್ ಹಿಂದ್ಗಡೆ ಅದಕ್ಕೆ ದಾರಿ ಇಲ್ಲ, ಏನು ಇಲ್ಲ. ಮಕ್ಕಳು ಬಲಿ ಕೊಡೋದಕ್ಕ ಸ್ಕೂಲ್ ಅಲ್ಲಿ ಬೇಕಾಗಿರೋದು?
ಅಲ್ಲಿ ಜಾಗ ಕೊಟ್ಟಿಲ್ವಂತೆ, ಹಳೆ ಬಿಲ್ಡಿಂಗ್ ಜಾಗ ಕೊಟ್ಟಿಲ್ಲ, ಯಾರೋ ಒತ್ತುವರಿ ಆಗಿದೆ.
ಸರ್, ಜಾಗ ಇದೆಯಲ್ಲ ಸರ್, ಫಸ್ಟ್ನಿಂಕ ನಾವೆಲ್ಲ ಓದಿರೋದು ಅದೇ ಸ್ಕೂಲ್ ಆಗಲ್ಲ ಸರ್, ಅಲ್ಲಿ ಅದೇ ಸ್ಕೂಲಲ್ಲ ಓದಿರೋದು.
ಈಗ ಸರಿ ಗಾಂಧಿ, ಒಂದು ಕೆಲಸ ಮಾಡೋಣ. ಈ ಟೈಮಲ್ಲಿ ಅದೆಲ್ಲ ಮಾತಾಡೋದು ಬೇಡ, ನಾವು ಆಗ್ಬಿಡೋದು. ಏನಪ್ಪ, ನೀವು ಊರ್ನವರು ಹುಷಾರಾಗಿಲ್ಲ, ಆ ಇಲಾಖೆಗಳು ಹುಷಾರಾಗಿಲ್ಲ. ಏನಪ್ಪ, ನಮ್ದೆಲ್ಲದೂ ಜವಾಬ್ದಾರಿ ಇದೆ. ಸರ್ಕಾರಿ ಶಾಲೆ ಎಲ್ಲಿರಬೇಕು, ಸರ್ಕಾರಿ ಶಾಲೆ ಏನು ಅನುಕೂಲ ಇದೆ, ಏನು ಅನುಕೂಲ ಇಲ್ಲ, ಅನಾನುಕೂಲ ಏನಿದೆ ಅಂತ ನೋಡ್ಕೊಂಡು ಜವಾಬ್ದಾರಿ ನಮ್ಮದು ಊರವ್ರದ್ದು ಅದ. ಆಮೇಲೆ ಆ ಸಂಬಂಧಪಟ್ಟಂಥವರು ಕೆಲಸ ಮಾಡೋಂಥವ್ರು ಅವ್ರದ್ದು ಇದೆ, ಅಧಿಕಾರಿಗಳು. ಈ ಎರಡೂ ಮಿಸ್ಟೇಕಿಂದ ಒಂದು ಮಗು ಕಳ್ಕೊಂಡಿದ್ದೀವಿ ಇವತ್ತು ನಾವು.
ಅಣ್ಣ, ನಾವು ಮಾಸ್ಟರ್ಗೆಲ್ಲ ಮಾಸ್ಟರ್ ಸುಮಾರು ಸರಿ ಹೇಳಿದೀವಿ ಅಣ್ಣ.
ಆ ತಾಯಿ ನೋವು ತಿಂತಾಳೆ.
ನಾನೇ ಡೈರೆಕ್ಟ್ ಆಗಿ ಹೇಳಿದೀನಿ, ಆ ಊರ್ ಮುಂದ್ಗಡೆ ಇರೋ ಸ್ಕೂಲ್ ಓಪನ್ ಮಾಡ್ಸಕ್ ಪ್ರಯತ್ನ ಮಾಡಪ್ಪ ಅಂತ ಸುಮಾರು ಸಲ ನಾನೇ ಹೇಳಿದೀನಿ ಶೇಖರ್ಗೆ.
ಹ್ಮ್ ಹ್ಮ್ ಯಾರು ಟೀಚರು?
ನಾನು ಹೇಳ್ತಾ ಇದ್ದೀನಿ ಬಿ ಒ ಸರ್ಗೆ ಹೇಳ್ ಶೇಖರ್ ಬಾಬು ಅಂತ, ಶ್ರೀಮಂಗ್ಲ.
ಶೇಖರ್ ಬಾಬು ಅಂತ ಸರ್. ಅಲ್ಲಿ ಏನೂ ಇಲ್ಲ ಸರ್, ವ್ಯವಸ್ಥೆ ಇಲ್ಲ ಸರ್. ನೋಡಿದೆ ಈಗ ಸ್ಕೂಲು ಎಲ್ಲ ಭಾಳ ಪಾಳು ಬಿದ್ದೋಗಿದೆ ಸರ್.
ಹಾ,
ಅಡುಗೆ ಮನೆ ಏನೂ ಇಲ್ಲ ಸರ್ ಅಲ್ಲಿ, ಹೌದು, ಏನಿಲ್ಲ.
ದುರಸ್ತಿ ಆಗ್ಬೇಕಣ್ಣ. ರೋಡ್ ರೋಡ್ ಇಲ್ಲ ಅಂತ ಹೇಳಿದ ನಾವು. ಸುಮಾರು ಸರಿ ಕಂಪ್ಲೇಂಟ್ಗಳಾಯ್ತಲ್ಲ. S D C madam ಹೋಗಿದ್ವಿ, ಅಲ್ಲಿ ದಾರಿ ಬಿಡ್ತಾ ಇಲ್ಲ.
ಅದು ಮೊದಲಿಂದ ಪ್ರಾಬ್ಲಮ್ಸ್ ಇದೆ.
ಹಾಂ, ಸುಮಾರು ವರ್ಷಗಳಿಂದ ಪ್ರಾಬ್ಲಮ್.
ರೋಡ್ ಮಾಡಕ್ ನಾವು ರೆಡಿ ಇದ್ರು ಕೂಡ ಅಲ್ಲ, ಖಾಸಗಿಯವ್ರು ಯಾರೋ ಅದು ಹಾಕೊಂಡವ್ರೆ. ಅದಿರ್ಲಿ, ಅದು ಮಾತಾಡೋಣ ಅದು ಏನಪ್ಪ. ಹಾ, ಆಮೇಲೆ ಇದೆಲ್ಲ ಆಗ್ಬಾರ್ದು. ನೀನು ಹೊಸ್ದಾಗಿ ಬಂದಿದ್ದು ನಿನ್ಗೆ ಗೊತ್ತಿಲ್ಲ, ನಾನು ಒಪ್ಕೊಂತೀನಿ. ನಾನು ಅಲ್ಲಿ ಮಾಸ್ಟರ್ ಆಗಿರ್ಬೋದು, ಅಡಿಗೆ ಸಹಾಯಕರು ಯಾರು ಇರ್ತಾರಲ್ಲ ಮುಂದೆ, ಹಾ, ಅವ್ರದ್ದು ಅವ್ರದ್ದಿರ್ಬೋದು, ಜವಾಬ್ದಾರಿ ಇರ್ತದಪ್ಪ.
ಈಗ ಇವ್ರೇನು ಹೇಳೋದಂದ್ರೆ ಸರ್, ಇಲಾಖೆಯವರು ಬುಕ್ಸ್ ತಗೊಂಬರಕ್ಕೆ ದೊಡ್ಡಿಗೆ ಹೋಗಿದ್ರು ಮಾಸ್ಟ್ರು ಅಂತೇಳಿ. ಬುಕ್ಸ್ ತಗೊಂಬರಕ್ಕೆ ದೊಡ್ಡಿಗೆ ಯಾಕೆ ಹೋಗ್ಬೇಕು? ಇಲಾಖೆಯಲ್ಲಿ ಹೋಗಿ ಅಲ್ಲಿಗೆ ಸ್ಪಾಟಿಗೆ ತಗೊಂಡೋಗಿ ಕೊಡ್ಬೇಕಲ್ಲ.
ಆಯ್ತಪ್ಪ, ಇರ್ತೀಯ ನೀನು ಆ ಮಗುನೆಲ್ಲ ತಗೊಂಡು ಹೋಗ್ರಿ, ತಗೊಂಡೋಗಿ ಅದೇನು ಮಾಡ್ಬೇಕು ಮಾಡ್ರಿ. ಮತ್ತು ನಾನು ಇನ್ನೂ ಒಂದು ಸಾರಿ ಒಂದು ಮೀಟಿಂಗ್ ಕರಿತೀನಿ, ನಮ್ಮ ಕರೆದು ಏನನ್ನು ಮಾಡ್ಬೋದು ಅದೆಲ್ಲ ಮಾಡೋಕ್ಕೆ ನಾನು ಸಹಕಾರ ಕೊಡ್ತೀನಿ. ಏನಪ್ಪ ಬಿ ಅವರೇ, ಏನಪ್ಪ ಈ ಊರಲ್ಲಿ ಈ ಊರು ನಿಮಗೂ ಸಂಬಂಧ ಇದೆಯಲ್ಲ ಇಲ್ಲಿ ಅಲ್ಲೇನಮ್ಮ? ಹಾಂ, ನಿಮಗೂ ಸಂಬಂಧ ಬರುತ್ತಲ್ಲ ಅದು.
ಸರ್, ಹೌದು ಸರ್. ಸರ್, ನಮ್ಮ ಕಡೆಯಿಂದ ಅಲ್ಲಿ ವಾಟರ್ ಕನೆಕ್ಷನ್ ಇದೆ, ನಾವು ಚೆಕ್ ಮಾಡಿದ್ವಿ.
ಹಾಂ,
ಟ್ಯಾಪು ಇದೆ, ಟ್ಯಾಪಲ್ಲಿ ತಿರ್ಗಿಸಿ ನೋಡಿ ನೀರು ಬರ್ತಾ ಇದೆ. ಬಟ್ ಹೇಗಾಯ್ತು ಅಂತ ಯಾರು ಹೇಳ್ತಾ ಇಲ್ಲ.
ಇಲ್ಲ, ಅದನ್ನ ಮಾತಾಡೋಣ, ಅದನ್ನು ಅದನ್ನ ಮಾತಾಡೋಣ.
ಸಿಸ್ಟಮ್ ಇದೆ.
ನೀವು ತಹಸೀಲ್ದಾರರು ಬಿ ಒ ಕೂತ್ಕೊಂಡು ಅದೇನೇನು ಮಾಡ್ಬೋದು, ಬಡವರವರ ಅದೇನೇನು ಮಾಡ್ಬೋದು ಅದೆಲ್ಲ ಮಾಡಿಸ್ಕೊಡ್ರಿ. ಇನ್ನು ಉಳಿದಿದ್ದು ಏನೇನು ಸರಿ ಮಾಡಬೇಕು ನಾವು ಮಾಡೋ ಒಂದು ಮೀಟಿಂಗ್ ಮಾಡೋಣ.
ಓಕೆ.
ಹುಡುಗಿಕ ಮನೆ ಕೂಡ ಬೇರೆ
ಮನೆ ಹಾಕ್ಸ್ಕೊಳ್ಳೋದು, ಬೇರೆ ಏನು ಮಾಡಬೇಕು ಅಂತ ನಾನು ಮಾಡಿಸ್ಕೊಡ್ತೀನಪ್ಪ. ಇವತ್ತು ಏನು ಮಾತಾಡೋಕೆ ಹೋಗ್ಬೇಡ್ರಿ. ಅದೇನು ಮಾಡ್ಬೇಕ ಮಾಡಿ ಒಂದು ಮೀಟಿಂಗ್ ಮಾಡ್ತೀನಿ. ಮೀಟಿಂಗ್ ಮಾಡೋ ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಮತ್ತು ಇನ್ನೇನನ್ನ ಮಿಸ್ಟೇಕ್ ಆಗಿದೆ, ಏನೇನು ಸರಿ ಮಾಡಬೇಕು ಮತ್ತು ಅವ್ರಿಗೆ ಏನು ಮಾಡಬೇಕು ನಾನು ಮಾಡಿಸ್ತೀನಿ. ಏನಪ್ಪ, ಇಲ್ಲಿ ಏನಾರ ಮಾತಾಡ್ಕೊಂಡು ನಾವು ಪಾಪ ಆ ತಾಯಿಗೆ ಪಾಪ ನೋವೈಕಕ್ಕೆ ಹೋಗೋದು ಬೇಡ ನಾವು ಯಾರು ಕೂಡ. ಏನಪ್ಪ, ಆಗೋಗ್ಬಿಡೋದು ಆಗಬಾರ್ದಾಗಿ ತಾಗಿದೆ. ಅವಳು ನೋವು ನೋಡಿದ್ರೆ ದೇವ್ರಿಗೆ ಬಿಟ್ಟೋಗಿದೆ. ಏನಪ್ಪ, ನಾವು ಇನ್ನೇನು ಮಾತಾಡೋದು ಬೇಡ, ದಯವಿಟ್ಟು ಯಾರು ಕೂಡ.
ನಾನು ಕೂಲಿ ಮಾಡಿ ಸಾಕ್ತಿದ್ದೆ ಸರ್. ನನ್ನ ಗಂಡ ಇದ್ದಿಲ್ಲ, ನಾನು ಕೂಲಿ ಮಾಡಿ
ನೀವು ಇನ್ನೇನು ಮಾಡಬೇಕು ಅದು ಮಾಡ್ಕೊಡ್ರಿ ಮೊದಲು.
ಅಲ್ಲಣ್ಣ, ಮೇಷ್ಟ್ರು ಜವಾಬ್ದಾರಿನ ಕೆಲಸ ಮಾಡಿರೋದು.
ಸಾಕ್ತಾ ಇದ್ದೆ ನನ್ನ ಮಗುನ ಸರ್.
ಮಾತಾಡೋಣ. ನಾನು ಹೇಳಿದೆ ಅಲ್ಲೇ ಹೇಳಿದೆ ಅವಾಗಲೇ. ಈಗ ಏನು ಮಾತಾಡೋಕೆ ಎಲ್ಲೆಲ್ಲೋ ಹೋಗ್ತಾ ಇರ್ತದೆ. ನಾನು ಅವಾಗ ಸೂಕ್ಷ್ಮ ಹೇಳಿದ್ದೀನಿ, ಅದನ್ನ ಏನು ಮಾಡಬೇಕು ಅಂತ ನಾವು ಮಾಡೋಣ ನಾವು. ಏನಪ್ಪ ಡಿ ಅವರೇ.